ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ಭಾರತೀಯ ಸೇವಾದಳ ಸಂಯುಕ್ತಾಶ್ರಯದಲ್ಲಿ ಗಣರಾಜ್ಯೋತ್ಸವ ಅಂಗವಾಗಿ ಧ್ವಜ ಸಂಹಿತೆಯ ಬಗ್ಗೆ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಒಂದು ದಿನದ ಕಾರ್ಯಾಗಾರವನ್ನು ತಹಸೀಲ್ದಾರ್ ರಾಜು ಪಿರಂಗಿ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ಹಿರಿಯರ ತ್ಯಾಗ ಬಲಿದಾನಗಳಿಂದಾಗಿ ನಮಗೆ ಇಂದು ಸ್ವತಂತ್ರ ದೊರೆತಿದೆ. ವರ್ಷದ ಮೂರು ಬಾರಿ ರಾಷ್ಟ್ರ ಧ್ವಜಾರೋಹಣವನ್ನು ಮಾಡಲಾಗುತ್ತಿದೆ. ಆಗಸ್ಟ್ ಹದಿನೈದು ಸ್ವತಂತ್ರ ದಿನ, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನಾಚರಣೆ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಹೈದರಾಬಾದ್ ವಿಮೋಚನಾ ದಿನಾಚರಣೆ ದಿನ ತ್ರಿವರ್ಣ ರಾಷ್ಟ್ರ ಧ್ವಜಾರೋಹಣವನ್ನು ನಾವೆಲ್ಲರೂ ಗೌರವದಿಂದ ಮಾಡುತ್ತೇವೆ. ನಮ್ಮ ರಾಷ್ಟ್ರದ ಪಂಚ ಕಳಸಗಳೆಂದೇ ಕರೆಯಲ್ಪಡುವ ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನ, ರಾಷ್ಟ್ರಗೀತೆ, ಸಂವಿಧಾನಗಳಿಗೆ ಅಗೌರವ ತೋರಿದ್ದಲ್ಲಿ ಕ್ಷಮೆಯೇ ಇರುವುದಿಲ್ಲ. ಹತ್ತೊಂಬತ್ ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ನಮ್ಮ ರಾಷ್ಟ್ರಧ್ವಜ ರೂಪುಗೊಂಡಿದ್ದು, ಧ್ವಜ ಸಂಹಿತೆಯ ರಾಷ್ಟ್ರಧ್ವಜವನ್ನು ಆರೋಹಣ ಹಾಗೂ ಅವರೋಹಣವನ್ನು ಮಾಡಬೇಕು. ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಅಂಗವಾಗಿ ತಮ್ಮ ಕಚೇರಿಗಳಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಸರಿಯಾಗಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ನಂತರ ತಹಸೀಲ್ದಾರ್ ಕಚೇರಿಯಲ್ಲಿ ಬೆಳಿಗ್ಗೆ ಒಂಬತ್ತಕ್ಕೆ ತಾಲೂಕು ಆಡಳಿತದಿಂದ ನಡೆಯುವ ರಾಷ್ಟ್ರ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ತಿಳಿಸಿದರು.
ಪ್ರತಿ ವರ್ಷ ನಾವು ಒಂದು ಆಗಸ್ಟ್ ಹದಿನೈದಕ್ಕೆ, ಒಂದು ಜನವರಿ ಇಪ್ಪತ್ತಾರಕ್ಕೆ, ಒಂದು ಕಲ್ಯಾಣ ಕರ್ನಾಟಕ. ಈಗ ನಾವು ಅದಕ್ಕೆ ಹಿಂದೆ ಏನಂತಿದ್ವಿ, ನಮ್ಮ ಹೈದರಾಬಾದ್ ಕರ್ನಾಟಕ ಅಂತಿದ್ವಿ. ಈಗ ಕಲ್ಯಾಣ ಕರ್ನಾಟಕ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ನಾವು ಹದ್ ಹದಿನೇಳಕ್ಕೆ ಧ್ವಜ ಹಾರಿಸ್ತಕ್ಕಂಥ ಒಂದು ಪದ್ಧತಿ ಇಟ್ಕೊಂಡಿದ್ದೀವಿ. ಈಗ ಆ ವಿಷಯವಾಗಿ ಈ ಧ್ವಜ ಹಾರ್ಸೋದಂತಂದರೆ ಅದರಲ್ಲಿ ಏನು ಒಂದು ಪ್ರೊಸೀಜರ್ ಇದಾವ, ನಿಯಮಗಳದಾವ, ಯಾವ ರೀತಿ ಧ್ವಜ ಇರಬೇಕು, ಅದನ್ನು ಪ್ರತಿಯೊಬ್ಬರಿಗೆ ತಿಳುವಳಿಕೆ ಇರಬೇಕು. ಇವತ್ತು ನಾನೊಬ್ಬ ತಹಸೀಲ್ದಾರ್, ಈಗ ಯಾರೊಬ್ಬರು ನಮ್ಮ ಕಚೇರಿಯಲ್ಲಿರ್ತಕ್ಕಂಥವ್ರು ಕಟ್ತಾರೆ, ಅದನ್ನು ತಗೊಂಬಂದು ನಾವೇನಪ್ಪ ಅಂತಂದರೆ ಈ ಕಡೆ ರೈಟಲ್ಲಿರ್ತಕ್ಕಂಥದ್ದು ಜಗ್ರಿ ಸರ್ ಅಂತಾರೆ, ನಾವು ಜಗ್ ಬಿಡ್ತೀವಿ. ಸೊ ಜಗ್ಗದು ಮುಖ್ಯ ಅಲ್ಲ, ಅದರಲ್ಲಿರ್ತಕ್ಕಂಥದ್ದೇನು ಒಂದು ಕಂಬ, ಧ್ವಜ ಸ್ತಂಭ. ಆ ಧ್ವಜಸ್ತಂಭ ಸರಿಯಾಗಿದಾನ ಇಲ್ಲ ಅದನ್ನು ನಾವು ಫಸ್ಟ್ ನೋಡ್ಕೋಬೇಕು ಅಧಿಕಾರಿಗಳಾದವರು. ಕೆಲವೊಂದು ಕಡೆ ಕಂಬಗಳು ಅಳಗಾಡ್ತಿರ್ತಾವ, ಅದಕ್ಕೆ ಏನಪ್ಪ ಅಂತಂದರೆ ಸರಿಯಾಗಿ ಇದಿರಂಗಿಲ್ಲ. ಅದರಲ್ಲಿರ್ತಕ್ಕಂಥದ್ದು ಮೂರು ಇವು ಏನಂತ ಮೆಟ್ಲು, ಮೂರು ಮೆಟ್ಲುಗಳು ಕಂಪಲ್ಸರಿ ಅದು. ಯಾಕಂತಂದ್ರೆ ನಾವು ವಿದ್ಯಾರ್ಥಿಗಳಾಗಿ ಇದ್ದಾಗ ಕೂಡ ಅದನ್ನು ನೋಡೀವಿ, ಅದಕ್ಕೆ ಗೌರವ ಸಲ್ಲಿಸ್ತಕ್ಕಂಥದ್ದು ನಾವು ಮಾಡ್ಕೊಂಡೇ ಬಂದಿರ್ತೀವಿ. ಇವತ್ತು ಅಧಿಕಾರಿಗಳಾಗ್ತೀವಿ, ಮತ್ತು ಇನ್ನೊಂದು ರಾಜಕಾರಣಿಗಳಾಗಿ, ಮಿನಿಸ್ಟ್ರುಗಳಾಗಿ ಎಲ್ಲರೂ ಧ್ವಜ ಏರಿಸ್ತಕ್ಕಂಥವ್ರು ಅವನ್ನೆಲ್ಲ ಮಾಡ್ಕೊಂಡೇ ಬಂದಿರ್ತೀವಿ ನಾವು ವಿದ್ಯಾರ್ಥಿ ದೆಸೆಯಿಂದ. ಸೊ ಈ ಧ್ವಜದ ಮಹತ್ವ ಇವತ್ತು ಅಲ್ಲಿ ಮೂರು ಸ್ಟೆಪ್ಸ್ ಇರಬೇಕು. ನಂತರ ಧ್ವಜ ಕಂಬ ಇಪ್ಪತ್ತು ಅಡಿ. ಈಗ ತಾವು ಯಾರೋ ಒಬ್ರು ಕೇಳಿದ್ರಿ, ಒಂದು ಬಿಲ್ಡಿಂಗ್ಗಿಂತ ಮೇಲೆ ಅಪ್ಸ್ಟೇರ್ ಬಿಲ್ಡಿಂಗ್ ಫಸ್ಟ್ ಫ್ಲೋರ್ ಇರ್ತದೆ, ಅದಕ್ಕಿಂತ ತಳಗಡೆ ಇರ್ತಂತ ನಮ್ಮ ಒಬ್ಬರು ನಮ್ಮ ಗುಡಿಯವರು ಕೇಳಿದ್ರು. ಸೊ ಈ ಕಂಬ ಹೈಟ್ ಏನಪ್ಪ ಅಂತಂದರೆ ಇಂತಿಷ್ಟೇ ಇರಬೇಕಂತ ಒಂದು ನಿಯಮ ಇದೆ. ಇಪ್ಪತ್ತಡಿ ಇಪ್ಪತ್ತಡಿ ಇರುತ್ತೆ. ನಾವೇನಪ್ಪ ಅಂದ್ರೆ ಆ ಇಪ್ಪತ್ತಡಿ ಅದನ್ನ ಇಲ್ಲ ಅಂತ ಫಸ್ಟ್ ಮೂರು ಸ್ಟೆಪ್ಸು. ಅದಕ್ಕೇನಪ್ಪ ಅಂತಂದರೆ ಒಂದು ಬಣ್ಣ ಹಚ್ಚಿರ್ತೀವಿ ನಾವು. ಈಗ ಧ್ವಜ ಯಾರು ಎಷ್ಟು ಅಗಲ ಇರಬೇಕು, ಎಷ್ಟು ಉದ್ದ ಇರಬೇಕು ಅನ್ನೋ ಅದನ್ನು ಕೂಡ ಬೇರೆ ಬೇರೆ ಇಲಾಖೆಯಲ್ಲಿ ಇಂತಿಷ್ಟೇ ಇರ್ಬೇಕಂತೇಳಿ ಅವರು ಸ್ಪಷ್ಟವಾಗಿ ಹೇಳಿದರು. I S I mark compulsory ಇರಬೇಕು ಅಂತ ಒಂದು ಹೇಳಿದ್ರು. ಈ ಎಲ್ಲ ಇಲಾಖೆಯವರು ಪ್ರತಿಯೊಬ್ಬರು ಏನಪ್ಪ ಅಂತಂದರೆ ಈ ವಿಷಯಗಳನ್ನು ತಿಳ್ಕೊಂಡಿರ್ಬೇಕು. ಈಗ ಧ್ವಜ ಅಂದ ತಕ್ಷಣ ಎಲ್ಲೆಲ್ಲೋ ಸಿಗ್ತದೆ, ಈಗ ಯಾರ್ಯಾರೋ ವ್ಯಾಪಾರ ಮಾಡೋರು ಎಲ್ಲೋ ಮಾರ್ತಿರ್ತಾರೆ. ಸೊ ಅಂಥ ಧ್ವಜಗಳಲ್ಲಿ ಲೋಪಗಳು ಇರ್ಬೋದು, ಒಳ್ಳೆ ಒಬ್ಬೊಬ್ಬರು ಒಳ್ಳೆ ಕ್ವಾಲಿಟಿನೂ ತಂದು ಮಾರ್ತಿರ್ತಾರೆ. ಹಂಗಂತೇಳಿ ನಾವು ಅಲ್ಲೇ ತೊಗೊಳೋದ್ರಾಗ ಅರ್ಥ ಇಲ್ಲ. I S I mark ಇರ್ತಕ್ಕಂಥ ಖಾದಿ ಭಂಡಾರಗಳಲ್ಲಿ ಖಾದಿ ಭಂಡಾರಗಳಲ್ಲಿ ವಿಶೇಷವಾಗಿ ಧ್ವಜಗಳನ್ನೇ ಮಾರ್ತಕ್ಕಂಥವರೇ ಅದಾರ. ಅವರಲ್ಲಿ ನಮಗೆ ಒಳ್ಳೆ ಕ್ವಾಲಿಟಿ ಹಗ್ಗ ಸಿಗುತ್ತೆ. ಪ್ರತಿ ವರ್ಷದಲ್ಲಿ ನೀವು ಒನ್ ಟೈಮ್ ಚೇಂಜ್ ಮಾಡಿದ್ರೆ ಭಾಳ ಉತ್ತಮ. ಯಾಕಂತಂದರೆ ನಮಗೆ ಮುಖ್ಯವಾಗಿ ಹಗ್ಗನೇ ಗಟ್ಟಿರ್ಬೇಕು.
ಭಾರತೀಯ ಸೇವಾದಳ ವಿಭಾಗೀಯ ಸಂಘಟಕರಾದ ವಿದ್ಯಾಸಾಗರ್ ಚಿಮಣಗೇರಿ ಮಾತನಾಡಿ, ನಮ್ಮ ರಾಷ್ಟ್ರಧ್ವಜದಲ್ಲಿನ ಕೇಸರಿ ಬಣ್ಣ ಶೌರ್ಯದ ಸಂಕೇತವಾಗಿದ್ದು, ಬಿಳಿ ಬಣ್ಣ ಶಾಂತಿಯ ಸಂಕೇತ, ಹಸಿರು ಬಣ್ಣ ಸಮೃದ್ಧಿಯ ಸಂಕೇತ, ಅಶೋಕ ಚಕ್ರ ಪ್ರಗತಿಯ ಸಂಕೇತವಾಗಿದ್ದು, ನಮ್ಮ ದೇಶದ ಸಂಸ್ಕೃತಿ ಪರಂಪರೆಯ ಪ್ರತೀಕವಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ದೇಶದ ನಾಗರಿಕರು ಕೂಡ ನಮ್ಮ ದೇಶದ ರಾಷ್ಟ್ರಧ್ವಜವನ್ನು ಗೌರವಿಸಬೇಕು ಎಂದು ತಿಳಿಸಿದರು. ಭಾರತೀಯ ಸೇವಾದಳ ವತಿಯಿಂದ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಧ್ವಜ ಸಂಹಿತೆ ಹಾಗೂ ರಾಷ್ಟ್ರ ಧ್ವಜಾರೋಹಣದ ಬಗ್ಗೆ ಪ್ರಾಯೋಗಿಕವಾಗಿ ತಿಳಿಸಿಕೊಡಲಾಯಿತು.
ಮತ್ತೆ ತಿದ್ದುಪಡಿ ಆಯಿತು. ಅವಾಗ ಏನಾಯಿತು, ಖಾದಿ ಭಂಡಾರದಲ್ಲಿ ಮಾಡ್ಬೇಕಂತ ಇತ್ತು. ಅಥವಾ ಕೆಲವು ನಿಯಮಗಳು ಯಾರು ಬೇಕಾದ್ರೂ ರಾಷ್ಟ್ರಧ್ವಜಾರೋಹಣ ಮಾಡೋದಂತ ಇರಲಿಲ್ಲ. ಯಾವಾಗ ಅಮೃತ ಮಹೋತ್ಸವದಲ್ಲಿ ಹರ್ ಘರ್ ತಿರಂಗ, ಘರ್ ಘರ್ ತಿರಂಗ, ಹರ್ ಮನ್ ತಿರಂಗ ಅಂತೇಳಿ ಮಾಡಿದಾಗ ಮೋದಿಯವರು ಅದನ್ನ ಕಾನೂನು ತಿದ್ದುಪಡಿ ಮಾಡಿದ್ರು. ಗೃಹ ಇಲಾಖೆ ಮುಖಾಂತರ ಅವರು ತಿದ್ದುಪಡಿ ಮಾಡಿ ನಾವು ಧ್ವಜಾರೋಹಣ ಮಾಡ್ಬೋದು, ಪ್ರತಿಯೊಬ್ಬರು ಮನೆ ಧ್ವಜಾರೋಹಣ ಮಾಡ್ಬೋದು, ರಾತ್ರಿ ಕೂಡ ಧ್ವಜಾರೋಹಣ ಮಾಡ್ಬೋದು ಅಂತೇಳಿ ಮೂರು ದಿನ ಧ್ವಜಾರೋಹಣ ಮಾಡಿದ್ರು. ಅದಕ್ಕಾಗಿ ಕಾನೂನು ತಿದ್ದುಪಡಿ ಮಾಡಿದ್ರು. ಫ್ಲಾಗ್ ಕೋಡಲ್ಲೇ ಕಾನೂನು ತಿದ್ದುಪಡಿ ಮಾಡಿದ್ರು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ತಿದ್ದುಪಡಿ ಮಾಡಿದ್ಮ್ಯಾಗ ಅದು ಮೂರು ದಿನ ಧ್ವಜಾರೋಹಣ ಮಾಡಿದ್ರು. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಧ್ವಜಾರೋಹಣ ಮಾಡೋದು ತಮಗೆಲ್ಲ ಗೊತ್ತಿರ್ಬೇಕು. ರೈಲ್ವೆ ಸ್ಟೇಷನಲ್ಲಿ ನೋಡ್ರಿ, ಟ್ವೆಂಟಿ ಫೋರ್ ಅವರ್ಸ್ ಧ್ವಜಾರೋಹಣ ಇರ್ತದೆ, ಧ್ವಜ ಇರ್ತದೆ. ಅದು ಯಾಕಂದ್ರೆ ಅಲ್ಲಿ ಜನಸಾಮಾನ್ಯರು ಕೂಡ ಬರ್ತಾರ ಉದ್ದೇಶದಿಂದ ಅಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ರಾತ್ರಿ ಕೂಡ ಧ್ವಜ ಇರ್ತದೆ. ಅದಕ್ಕೆ ತೆಳಗ ಪ್ರಕಾಶಮಾನವಾಗಿ ಬೆಳಕು ಕಾಣ್ತದೆ. ಅಬ್ಸರ್ವ್ ಮಾಡ್ರಿ, ಅದು ಬೆಳಕಿರ್ತದೆ, ಧ್ವಜ ರಾತ್ರಿ ಕೂಡ ಕಾಣ್ತದೆ. ಅದು ಕೂಡ ಅದಕ್ಕೆ ಕಾನೂನು ತಿದ್ದುಪಡಿ ಮಾಡಿದ್ರು. ಅದಕ್ಕೆ ನವೀನ್ ಜಿಂದಾಲ್ ಅಂತೇಳಿ ಒಬ್ಬರು ಲೋಕಸಭಾ ಸದಸ್ಯರಿದ್ದರು. ಅವರು ಅಮೇರಿಕಾದಾಗ ಹೋದಾಗ ಅಲ್ಲೆಲ್ಲ ಅಮೇರಿಕಾದಾಗ ಧ್ವಜ ಮನೆ ಮೇಲೆಲ್ಲ ಧ್ವಜಗಳು ಇರ್ತಾವಂತ, ನಮ್ಮಲ್ಲಿ ಯಾಕೆ ಧ್ವಜ ಇಲ್ಲ, ನಮ್ದು ಯಾಕೆ ಜನಸಾಮಾನ್ಯ ಧ್ವಜ ಕಾಣಬೇಕು ಅನ್ನೋ ಉದ್ದೇಶದಿಂದ ಲೋಕಸಭೆಯಲ್ಲಿ ಅಧಿವೇಶನದಲ್ಲಿ ಪಾಸ್ ಮಾಡಿ ಆ ಒಂದು ಆದೇಶವನ್ನು ಮಾಡಿದರು. ಇವು ಆ ಒಂದು ಉದ್ದೇಶದಿಂದ ಏನೇ ಮಾಡಿದ್ರು, ಆದೇಶಗಳು ಮಾಡಿದ್ರು ಕೂಡ ಕೇಂದ್ರ ಸರ್ಕಾರದ ಗೃಹ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಫ್ಲಾಗ್ ಕೋಡ್ ಆಫ್ ಇಂಡಿಯಾ, ನಮ್ಮದೇ ಯಾವುದೇ ಒಂದು ದೇಶ, ನಮ್ಮ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಧ್ವಜಗಳು ತಮ್ಮದೇ ಆದಂಥ ಧ್ವಜ ಇಲ್ಲ. ಕನ್ನಡ ಧ್ವಜ ಹಾರಿಸಿರಲ್ಲ, ಅದು ಅಧಿಕೃತ ಧ್ವಜ ಅಲ್ಲ ಅದು. ಆಮೇಲೆ ನಮಗೆ ಯಾವುದೇ ಧ್ವಜ ಅದು ಅಧಿಕೃತ, ಯಾವುದೇ ರಾಜ್ಯ ರಾಜ್ಯದ ಧ್ವಜಗಳು ಅಧಿಕೃತ ಧ್ವಜಗಳಿಲ್ಲ. ಜಮ್ಮು ಕಾಶ್ಮೀರಕ್ಕೆ ಒಂದೇ ಅಧಿಕೃತವಾದ ಧ್ವಜ ಇತ್ತು, ಅದನ್ನು ಕೂಡ ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದಾಯ್ತಲ್ಲ, ಅದಾದ್ಮೇಲೆ ಅದನ್ನು ಕೂಡ ರದ್ದಾಯ್ತು. ವಿಶೇಷ ಸ್ಥಾನಮಾನ ಇದ್ದ ಸಲುವಾಗಿ ಜಮ್ಮು ಕಾಶ್ಮೀರ ಒಂದೇ ಸ್ಥಾನಮಾನಕ್ಕೆ ಇದ್ದ ಸಲುವಾಗಿ ರಾಜ್ಯಕ್ಕೆ ಧ್ವಜ ಇತ್ತು, ಅದನ್ನು ಕೂಡ ಮುನ್ನೂರ ಎಪ್ಪತ್ತನೇ ಕಾಲಂ ರದ್ದು ಮಾಡಿದ್ಮೇಲೆ ಅಲ್ಲೂ ಕೂಡ ನಮ್ಮ ಭಾರತ ರಾಷ್ಟ್ರ ಧ್ವಜನೇ ಹಾರಿಸ್ತಾರೆ. ಇಡೀ ದೇಶಾದ್ಯಂತ ರಾಷ್ಟ್ರಧ್ವಜ ದೇಶದಲ್ಲಿ ಅಂದ್ರೆ ಭಾರತ ದೇಶದ ಧ್ವಜ, ಇದು ನಮ್ಮ ದೇಶದ ಧ್ವಜ ಅದ ಅಂತೇಳಿ ವಿದೇಶದಲ್ಲಿ ಹಾರ್ತಕ್ಕಂಥದ್ದು ಮೇಡಮ್ ಕಾಮಾ ಒಬ್ಬ ಮಹಿಳೆ, ಮೇಡಮ್ ಬಿಕಾಜಿ ರುಸ್ತುಮ್ ಕಾಮಾ ಅಂತ ಒಬ್ಬ ಮಹಿಳೆ, ಅವರು ಜರ್ಮನಿಯಲ್ಲಿ ನಡೆದಂಥ ಸ್ಟೂಟ್ಗರ್ಟ್ ಸಮ್ಮೇಳನದಲ್ಲಿ, ಅಂತಾರಾಷ್ಟ್ರೀಯ ಸಾಮಾಜಿಕ ಸಮ್ಮೇಳನದಲ್ಲಿ ಒಂದು ಸಾವಿರ ಜನ ಪ್ರತಿನಿಧಿಗಳು ಸಿಗ್ತಕ್ಕಂಥ ವಿಶ್ವದ ಎಲ್ಲಾ ದೇಶದ ಅಲ್ಲಿ ಒಬ್ಬರು ಸಾಮಾಜಿಕ ಚಿಂತಕರು ಬಂದಿದ್ರು. ಆ ಒಂದು ಚಿಂತಕರ ಸಭೆಯಲ್ಲಿ ಇದು ಪ್ರದರ್ಶನ ಮಾಡ್ತಾರೆ, ನಮ್ಮ ದೇಶಕ್ಕೆ ಧ್ವಜ ಬೇಕು, ನಮ್ಮ ದೇಶದ ರಾಷ್ಟ್ರಧ್ವಜ, ಈ ದೇಶಕ್ಕೆ ಸ್ವತಂತ್ರ ಕೊಡ್ರಿ ಅಂತೇಳಿ. ಮೂವತ್ತೆರಡು ಕೋಟಿ ಜನಸಂಖ್ಯೆ ಇದ್ದಂತ, ಅಂದ್ರೆ ಅವಾಗಿನ ಕಾಲಕ್ಕೆ ಮೂವತ್ತೆರಡು ಕೋಟಿ ಜನಸಂಖ್ಯೆ ಇದ್ದ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಡ್ರಿ ಅಂತೇಳಿ ಪ್ರಥಮವಾಗಿ ವಿದೇಶದಲ್ಲಿ ಹಾರ್ತಕ್ಕಂಥ ಧ್ವಜ ಇದು. ಅದಕ್ಕಾಗಿ ಫ್ಲಾಗ್ ಹಿಸ್ಟ್ರಿ ಬಂದಾಗ ಮೇಡಮ್ ಕಾಮ ಅವರ ಹೆಸರು ಸುವರ್ಣಾಕ್ಷರದಲ್ಲಿ ಬರೆಸ್ತಾರೆ. ಯಾಕಂದ್ರೆ ಅವರು ಇಡೀ ವಿಶ್ವದಲ್ಲೇ ಅಲ್ಲಿ ಬೇರೆ ದೇಶದಲ್ಲಿ ಹಾರಿಸಿದಂಥವ್ರು ಒಬ್ಬ ಮಹಿಳೆ ಆ ಒಂದು ಸಾಮಾಜಿಕ ಸಮ್ಮೇಳನದಲ್ಲಿ ಹೋಗಿ ಅಂತ ಒಂದು ವಿಶ್ವ ಸಮ್ಮೇಳನ ನಡೆದಂಥ ಸಮ್ಮೇಳನದಲ್ಲಿ ಹಾರಿಸಿದಂಥ ಧ್ವಜ ಇದು ಹತ್ತೊಂಬತ್ತು ನೂರ ಏಳರಲ್ಲಿ. ಅದಾದ್ಮೇಲೆ ಎಲ್ಲರಿಗೂ ಗೊತ್ತಾಗ್ಬಿಡ್ತು, ಧ್ವಜ ಬೋಲೋ ಭಾರತ್ ಮಾತಾ ಕಿ ಜೈ ಅಂತೇಳಿ ಧ್ವಜ ಹಿಡ್ಕೊಂಡು ಎಲ್ಲರೂ ಧ್ವಜವನ್ನ ನಮ್ಮ ಇಡೀ ಭಾರತ ದೇಶದಲ್ಲಿ ಧ್ವಜ ಹಾರ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಬ್ರಿಟಿಷರು ಧ್ವಜ ಬ್ಯಾನ್ ಮಾಡ್ಬಿಡ್ತು. ಬ್ರಿಟಿಷರು ಧ್ವಜ ಬ್ಯಾನ್ ಮಾಡಿದ್ಮೇಲೆ ಡಾಕ್ಟರ್ ಅನಿ ಬೆಸೆಂಟ್ ಮತ್ತು ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವರು ಈ ಧ್ವಜವನ್ನ ಮಾಡ್ತಾರೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ. ನೋಡ್ರಿ, ಇದು ಬ್ರಿಟಿಷ್ ಧ್ವಜ, ಇದು ಕೆಂಪು ಹಸಿರು ಇದೆ, ನಕ್ಷತ್ರಗಳಿದೆ. ಇದಕ್ಕ ಏನ್ ಮಾಡ್ತಾರೆ, ಬ್ರಿಟಿಷ್ ಧ್ವಜ ಅದ ಅಂತೇಳಿ ಕ್ರಾಂತಿಕಾರಿ ಹೋರಾಟಗಾರರು ವಿರೋಧ ಮಾಡ್ತಾರೆ. ಕ್ರಾಂತಿಕಾರಿ ಹೋರಾಟಗಾರರು ಯಾರಂದ್ರೆ ನಮಗೆಲ್ಲ ಗೊತ್ತಿರುವ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲರೂ ಕ್ರಾಂತಿಕಾರಿ ಹೋರಾಟಗಾರರು. ಇದೇ ಈ ಬ್ರಿಟಿಷ್ ಧ್ವಜ ನಾವ್ಯಾಕೆ ಹಾರಿಸ್ಬೇಕಂತೇಳಿ ವಿರೋಧ ಮಾಡ್ತಾರೆ. ಇದು ಧ್ವಜ ರಚನೆ ಮಾಡ್ತಾರೆ ಯಾರು? ಡಾಕ್ಟರ್ ಹನಿ ಬೆಸೆಂಟು ಮತ್ತು ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್. ಯಾಕೆ ಮಾಡ್ತಾರೆ ಅಂತಂದ್ರೆ ಅವ್ರ ಧ್ವಜ ಅದ, ಅಟ್ಲೀಸ್ಟ್ ಧ್ವಜ ಕರೆ ಅವ್ರ ಧ್ವಜ ಅದ ಅಂತೇಳಿ ನಮಗೆ ಪರ್ಮಿಷನ್ ಕೊಡ್ತಾರೆ ಅಂತೇಳಿ ಇದಕ್ಕೆ ಪರ್ಮಿಷನ್ ಸಲುವಾಗಿ ಈ ಧ್ವಜನ ರಚನೆ ಮಾಡ್ತಾರೆ. ಅದಾದ್ಮೇಲೆ ಹತ್ತೊಂಬತ್ತು ನೂರ ಮೂರನೇ ಧ್ವಜ ಆಯ್ತು, ಮೂರನೇ ಧ್ವಜ. ಅದಾದ್ಮೇಲೆ ನಾಲ್ಕನೇ ಧ್ವಜ ನೋಡ್ರಿ, ಇದು.
ಕಾರ್ಯಕ್ರಮದಲ್ಲಿ ಭಾರತೀಯ ಸೇವಾದಳದ ಮೆಹಬೂಬ್ ಮದ್ಲಾಪುರ್, ನಿವೃತ್ತ ಶಿಕ್ಷಕರಾದ ಹುಸೇನಪ್ಪ, ಪುರಸಭೆ ಆಹಾರ ನಿರೀಕ್ಷಕರಾದ ಮಹೇಶ್ ಕುಮಾರ್ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಹದಿನೈದನೇ ಆಗಸ್ಟಿಗಾದರೆ ಕೆಂಪುಕೋಟೆಯಲ್ಲಿ ಪ್ರಧಾನಮಂತ್ರಿಗಳು ಧ್ವಜಾರೋಹಣವನ್ನು ಮಾಡ್ತಾರೆ. ಆ ಇಪ್ಪತ್ತಾರನೇ ಜನವರಿಗಾದರೆ ಗಣ ಈಗ ಭಾರತದ ಗಣರಾಜ್ಯದ ಗಣಾಧಿಪತಿ ಮತ್ತು ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಪತಿಯಾಗಿರ್ತಕ್ಕಂಥವ್ರು ಅವತ್ತು ಧ್ವಜಾರೋಹಣವನ್ನು ಮಾಡ್ತಾರೆ. ಅದು ಬೆಳಿಗ್ಗೆ ಆರು ಆರೂವರೆಯಿಂದ ಹಿಡ್ಕೊಂಡು ಆರು ನಲವತ್ತು, ಆರು ಐವತ್ತರೊಳಗಡೆ ಮುಗಿಸ್ಬೇಕು. ಅದಕ್ಕಿಂತ ಮುಂಚೆ ಯಾರು ಧ್ವಜಾರೋಹಣವನ್ನು ಮಾಡಬಾರ್ದು. ಯಾಕಂತಂದ್ರೆ ಇಡೀ ರಾಷ್ಟ್ರದ ಪರವಾಗಿ, ರಾಷ್ಟ್ರದ ದ್ಯೋತಕವಾಗಿ ಆ ಧ್ವಜಾರೋಹಣವನ್ನು ಆಗ್ತದೆ. ಅದ್ರದ್ದು ಅಲ್ಲಿ ಧ್ವಜಾರೋಹಣ ಆದ ತಕ್ಷಣ, ಆದ ನಂತರ ನಮ್ಗೆ ಏಳು ಗಂಟೆಯಿಂದ ನಾವು ಎಲ್ಲ ಕಡೆ ಧ್ವಜಾರೋಹಣವನ್ನು ಮಾಡ್ಬೇಕಂತಕ್ಕಂಥದ್ದು ನಿಯಮ ಇದೆ. ಆಮೇಲೆ ಈ ರಾಷ್ಟ್ರಧ್ವಜಕ್ಕೆ ಆ, ಮತ್ತೆ ಸರ್.